Dear students, welcome back to Shivamurthy Academy Classes. ಇವತ್ತಿನ ವಿಡಿಯೋದಲ್ಲಿ ನಾವು second PUC computer science most fixed ಕ್ವಶನ್ಸ್ನ ನಾವು ಚಾಪ್ಟರ್ ವೈಸು ನೋಡ್ತಾ ಹೋಗೋಣ. ವಿತ್ ಆನ್ಸರ್ಸ್ ಇದೆ. ಇದರಲ್ಲಿ ನಾನು ಯಾವುದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಅದನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಓದಿ, ಖಂಡಿತ ಒಳ್ಳೆ ಮಾರ್ಕ್ಸು ಬರುತ್ತೆ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಚಾನಲ್ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿಯಾದಂಥ ವೀಡಿಯೋಸ್ ಬರುತ್ತೆ. ಆ ಎಲ್ಲ ವೀಡಿಯೋಸು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಒಳ್ಳೆ ಪರ್ಸೆಂಟೇಜ್ನ ಸ್ಕೋರ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈಗಾಗಲೇ ನಾನು ಕಂಪ್ಯೂಟರ್ ಸೈನ್ಸ್ದು ಎಕ್ಸ್ಪ್ಲನೇಷನ್ ಕೂಡ, ಚಾಪ್ಟರ್ ವೈಸ್ ಎಕ್ಸ್ಪ್ಲನೇಷನ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಈ ವಿಡಿಯೋ ಕೆಳಗೆ ಇರುತ್ತೆ, ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕನ್ನಡದಲ್ಲಿ ಕಂಪ್ಯೂಟರ್ ಸೈನ್ಸ್ ಅಂತ ಇರುತ್ತೆ. ಆ ಒಂದು ವಿಡಿಯೋ ಲಿಂಕ್ನ ಕ್ಲಿಕ್ ಮಾಡಿದರೆ ನಿಮಗೆ ಕಂಪ್ಯೂಟರ್ ರಿಲೇಟೆಡು ಎಲ್ಲ ವೀಡಿಯೋಸು ನಿಮಗೆ ಸಿಗತ್ತೆ. ಇದರಲ್ಲಿ ನಿಮಗೆ explain the characteristics of mother board ಕೇಳ್ತಾರೆ. ಇದ್ರದ್ದು ಎಕ್ಸ್ಪ್ಲನೇಷನ್ ಕೂಡ ನಾನು ಕೊಟ್ಟಿದ್ದೀನಿ. ಟೈಪ್ಸ್ ಆಫ್ ಮದರ್ ಬೋರ್ಡ್ ಇದು ಕೂಡ ಇಂಪಾರ್ಟೆಂಟು. ಟೈಪ್ಸ್ನ ಬರೆದು ಎಕ್ಸ್ಪ್ಲೈನ್ ಮಾಡಿದರೆ ಸಾಕಾಗತ್ತೆ. ಇಲ್ಲಿ what is UPS, explain the types of UPS ಅಂತ ಕೇಳಿದ್ದಾರೆ. UPS ಅಂತ ಅಂದ್ರೇನು? ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ಅಂತ ಬರೀಬೇಕು. ಅದರಲ್ಲಿ ಟೈಪ್ಸ್ ಯಾವ್ದ್ಯಾವ್ದಿದೆ? ಆನ್ಲೈನ್ UPS ಇದೆ, ಆಫ್ಲೈನ್ ಅಥವಾ ಸ್ಟ್ಯಾಂಡ್ ಬೈ UPS ಇದೆ. ಇಲ್ಲಿ what is cache memory, explain the types ಅಂತ ಕೇಳ್ತಾರೆ. ಇದನ್ನು ನಿಮಗೆ MCQಸಲ್ಲಿ ಕೂಡ ಕೇಳೋ ಸಾಧ್ಯತೆ ತುಂಬ ಇರುತ್ತೆ. ಚೇಜ್ ಮೆಮೊರಿ ಅನ್ನೋದು ಒಂದು ಹೈ ಸ್ಪೀಡ್ ಮೆಮೊರಿ ಆಗಿರುತ್ತೆ. ಇದರಲ್ಲಿ level 1, level 2, level 3 ಅಥವಾ L1, L2, L3 ಅನ್ನೋ ಟೈಪ್ಸ್ ಇದೆ. ಅದರದ್ದು ಸ್ವಲ್ಪ ಎಕ್ಸ್ಪ್ಲನೇಷನ್ನ ತಿಳ್ಕೊಂಡಿರಿ, 2 ಮಾರ್ಕ್ಸಿಗೆ ಕೇಳೋ ಸಾಧ್ಯತೆ ಇದೆ. Write the functions of data bus, address bus and control bus. ಇವು ಮೂರದು ಫಂಕ್ಷನ್ನ ಕೇಳ್ತಾ ಇದ್ದಾರೆ. ಡೇಟಾ ಬಸ್ಸಲ್ಲಿ ನಮ್ಗೆ ಏನಾಗುತ್ತೆ, ಡೇಟಾ ಏನಾಗುತ್ತೆ, CPU ಮತ್ತು ಮೆಮೊರಿಗೆ ಡೇಟಾ ನಮಗೆ ಟ್ರಾನ್ಸ್ಫರ್ ಆಗುತ್ತೆ, ಆಯಿತಾ? ಡೇಟಾ ಬಸ್ಸಲ್ಲಿ ಡೇಟಾನೇ ನಮಗೆ ಟ್ರಾನ್ಸ್ಫರ್ ಆಗೋದು ಹೆಸರು ತಕ್ಕನಾಗಿ. ಕಂಟ್ರೋಲ್ ಬಸ್ ಏನು ಮಾಡುತ್ತೆ? It control the access, ಡೇಟಾನ control ಮಾಡುತ್ತೆ. ಎಲ್ಲಿಗೆ? ಡೇಟಾ ಮತ್ತು ಅಡ್ರೆಸ್ ಲೈನ್ಗೆ ಏನು ಮಾಡುತ್ತೆ? ಕಂಟ್ರೋಲ್ ಬಸ್ಸು ಕಂಟ್ರೋಲ್ ಮಾಡುತ್ತೆ, ಕಂಟ್ರೋಲ್ನ ತೊಗೊಂಡುತ್ತೆ. ಅಡ್ರೆಸ್ ಬಸ್ ಏನಿದೆ, ಇದು CPU ಮತ್ತು ರ್ಯಾಮ್ ಅಲ್ಲಿ ನಮ್ಮ ಒಂದು ಡೇಟಾ ನಾವು ಏನು ಸ್ಟೋರ್ ಮಾಡಿರ್ತೀವಿ ಅದನ್ನು ರಿಟ್ರೀವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಡ್ರೆಸ್ ಬಸ್ಸು. ಇಲ್ಲಿ ಎಕ್ಸ್ಪ್ಲೈನ್ USB ಅಂತಲೇ ನಿಮಗೆ ಎಕ್ಸ್ಪ್ಯಾಂಡ್ USB ಅನ್ನೋದು ಕೂಡ ಕೇಳ್ಬೋದು. ಯೂನಿವರ್ಸಲ್ ಸೀರಿಯಲ್ ಬಸ್ ಅಂತ ಕರಿತೀವಿ ನಾವು ಇದನ್ನು, ಓಕೆನಾ? ಇಲ್ಲಿ explain the different components of mother board, ಇದು ಇಂಪಾರ್ಟೆಂಟು. ಯಾವ್ಯಾವ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಇದೆ ನಮಗಲ್ಲಿ? ಪ್ರೊಸೆಸರ್ ಇರ್ಬೋದು, ಬಯಾಸ್ ಇರ್ಬೋದು, ಸಿಮೋಸ್ ಇರ್ಬೋದು, ಸ್ಲಾಟ್ಸ್ ಇರ್ಬೋದು. ಇದ್ರ ಬಗ್ಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲನೇಷನ್ನ ತಿಳ್ಕೊಳ್ಳಿ, ನಿಮಗೆ MCQಸಲ್ಲೂ ಕೂಡ ಬರುತ್ತೆ. ನೆಕ್ಸ್ಟ್ ಇದು ನಿಮಗೆ ಚಾಪ್ಟರ್ ವೈಸು ಬರ್ತಾ ಇರೋದು. ಇನ್ನು ಬೂಲಿಯನ್ ಆಲ್ಜಿಬ್ರಾ ಕೂಡ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿಯಾಗಿ. ಅದೇ ಹೇಳಿದ್ನಲ್ಲ, ಕನ್ನಡದಲ್ಲಿ ಕಂಪ್ಯೂಟರ್ ಸೈನ್ಸ್ ಅನ್ನೋ ಒಂದು ಪ್ಲೇ ಲಿಸ್ಟಲ್ಲಿ ನಿಮಗೆ ಪ್ರತಿಯೊಂದು ವೀಡಿಯೋ, ಪ್ರತಿಯೊಂದು ಲೆಸನ್ದು ನಿಮಗೆ ಸಿಗುತ್ತೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಈ ಬೂಲಿಯನ್ ಆಲ್ಜಿಬ್ರಾದಲ್ಲಿ ನಿಮಗೆ 1 ಮಾರ್ಕ್ ಕ್ವಶನ್ ಕೇಳ್ತಾರೆ, 2 ಮಾರ್ಕು ಜೊತೆಗೆ 5 ಮಾರ್ಕ್ಸ್ದು ಕ್ವಶನ್ ಬರುತ್ತೆ ಮತ್ತು ಆರ್ಟ್ ಕ್ವಶನ್ ಕೂಡ ಬರುತ್ತೆ. State the principle of duality ಅಂತ ಕೇಳ್ತಾರೆ. ನಿಮಗೆ ಡ್ಯುಯಾಲಿಟಿ ಏನು ಹೇಳುತ್ತೆ ಅಂತಂದರೆ, ಆರ್ ಅಂದರೆ ಪ್ಲಸ್ಸು, ಆ್ಯಂಡ್ ಅಂದರೆ ಡಾಟ್ ಬರುತ್ತೆ. ಇದನ್ನು ನೀವು ಚೇಂಜ್ ಮಾಡೋದನ್ನೇ ಪ್ರಿನ್ಸಿಪಲ್ ಆಫ್ ಡ್ಯುಯಾಲಿಟಿ ಅಂತ ಕರಿತೀವಿ. ಪ್ಲಸ್ ಇರೋದನ್ನ ಡಾಟ್ ಮಾಡ್ತೀವಿ, ಡಾಟ್ ಇರೋದನ್ನ ಪ್ಲಸ್ ಮಾಡ್ತೀವಿ, ಅಷ್ಟೇ. ನೆಕ್ಸ್ಟ್ ಅಗೇನ್ ಅದನ್ನು ಉಲ್ಟಾ ಮಾಡಿದರೂ ಕೂಡ ಆ್ಯಂಡ್ ಇರೋದು ಮೀನ್ಸ್ ಡಾಟ್ ಇರೋದು ಪ್ಲಸ್ ಆಗುತ್ತೆ. ಇಲ್ಲಿ ಝೀರೋನ ನಾವು ಒನ್ನಿಂದ ರೀಪ್ಲೇಸ್ ಮಾಡ್ತೀವಿ, ಒನ್ನ ಝೀರೋಯಿಂದ ರೀಪ್ಲೇಸ್ ಮಾಡ್ತೀವಿ. ಅದೇ ನಿಮಗೆ ಪ್ರಿನ್ಸಿಪಲ್ ಆಫ್ ಡ್ಯುಯಾಲಿಟಿ ಹೇಳೋದು. ಅದನ್ನು ನೀವು ಇಂಗ್ಲೀಷ್ ಸೆಂಟೆನ್ಸಲ್ಲಿ ಬರೆದ್ರೆ ಆಗುತ್ತೆ. ಇದು ಇಂಪಾರ್ಟೆಂಟು. ಡಿಫೈನ್ ಮೀನ್ ಟರ್ಮ್ ಮತ್ತು ಮ್ಯಾಕ್ಸ್ ಟರ್ಮ್ ಅಂತ ಖಂಡಿತ ಕೇಳೇ ಕೇಳ್ತಾರೆ. ಇಲ್ಲೇನು ಮೀನ್ ಟರ್ಮ್ ಅಂತಂದರೆ ಪ್ರಾಡಕ್ಟ್ ಬರಬೇಕಲ್ಲಿ. ಮೀನ್ ಅಂದರೆ ಪ್ರಾಡಕ್ಟು, ಮ್ಯಾಕ್ಸ್ ಅಂದರೆ ಸಮ್ಮು. ಅದರಲ್ಲಿ ಏನು ಮಾಡಬೇಕು, ನೀವೇನು ಮಾಡ್ತೀರಾ, mean term is a product of all the literals with or without the bar within the logic system. ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ಮೀನ್ ಟರ್ಮ್ ಅಂದರೆ ಪ್ರಾಡಕ್ಟ್ ಬರುತ್ತೆ, ಮ್ಯಾಕ್ಸ್ ಟರ್ಮ್ ಅನ್ನೋದು ಒಂದು ಅದು ಸಮ್ ಆಗಿರುತ್ತೆ, ಆಯಿತಾ? ಅದನ್ನು ನಾವು ಲಾಜಿಕ್ ಸಿಸ್ಟಮ್ ಏನಿದೆ ಅದರಲ್ಲಿ ಎಂಟ್ರಿ ಮಾಡ್ತೀವಿ. ಇದು ಇಂಪಾರ್ಟೆಂಟ್ ಕ್ವಶನ್. ಟೋಟಾಲಜಿ ಮತ್ತು ಫಾಲ್ಸಿ ಕೂಡ ತುಂಬ ಸಲ ಕೇಳೋ ಅಂಥ ಕ್ವಶನ್ ಆಗಿರುತ್ತೆ. ಇಲ್ಲಿ ಟೋಟಾಲಜಿ ಫಸ್ಟ್ ನಾವು ನೋಡ್ತಾ ಹೋಗೋದಾದರೆ, ನಾವು ಟ್ರೂ ಏನಂತ ಕರಿತೀವಿ, ಟ್ರೂ ಅಥವಾ ಒನ್ ಅಂದು ನಾವು ಏನು ಇಂಡಿಕೇಟ್ ಮಾಡ್ತೀವಿ ಅಥವಾ ಏನು ಕರಿತೀವಿ ನಾವು ಇನ್ಪುಟಲ್ಲಿ, ಅದನ್ನು ನಾವು ಟೋಟಾಲಜಿ ಅಂತ ಕರಿತೀವಿ. ಫಾಲ್ಸಿ ಹೆಸ್ರಲ್ಲೇ ಹೇಳ್ತದೆ, ಫಾಲ್ಸಿ ಅಂದರೆ ಫಾಲ್ಸ್ ಅಥವಾ ಝೀರೋನ ನಾವು ಫಾಲ್ಸಿ ಅಂತ ಕರಿತೀವಿ. ಸೆಂಟೆನ್ಸ್ನ ನೀವು ಇಲ್ಲಿ ಓದ್ಕೊಳ್ಳಿ, ನಾನು ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ನಾನು ಕನ್ನಡದಲ್ಲಿ ನಿಮ್ಗೆ ಹೇಳ್ತಾ ಇರೋದು. State and prove involution law, ಇದು ಕೂಡ ನಿಮಗೆ ಕೇಳ್ತಾರೆ. ಏನು ಹೇಳ್ತಾರೆ ಇಲ್ಲಿ, ಏನು ಇನ್ವಲ್ಯೂಷನ್ ಲಾ ಅಂತಂದರೆ double complement again we get the same variable. ಯಾವುದಾದ್ರೂ ಒಂದು ವೇರಿಯಬಲ್ನ ನೀವು ತಗೋತೀರಾ, ಅದಕ್ಕೆ ಡಬಲ್ ಕಾಂಪ್ಲಿಮೆಂಟ್ ಮಾಡಿದರೆ ಏನಾಗುತ್ತೆ, ಡಬಲ್ ಕಾಂಪ್ಲಿಮೆಂಟ್ ಕ್ಯಾನ್ಸಲ್ ಆಗಿ ನಿಮಗೆ ಎಕ್ಸ್ ಅನ್ನೋ ಸೇಮ್ ವೇರಿಯಬಲ್ಲೇ ಸಿಗುತ್ತೆ ನಿಮಗೆ. ಅದನ್ನು ನಾವು ಇನ್ವಲ್ಯೂಷನ್ ಲಾ ಅಂತ ಕರಿತೀವಿ. ಸ್ಟೇಟ್ ಆ್ಯಂಡ್ ಪ್ರೂವ್ ಅಂತ 2 ಮಾರ್ಕ್ಸಿಗೆ ಕೇಳಿದಾಗ ಸ್ಟೇಟ್ಮೆಂಟ್ ಬರೀಬೇಕು, the complement of a variable is complemented again ಅಥವಾ the complement of a variable is double complemented, we get the same variable ಅಂತ ಸ್ಟೇಟ್ಮೆಂಟ್ ಬರೆದ್ರು ಕೂಡ ನಡೆಯುತ್ತೆ. ಅದಾದಮೇಲೆ ಇದು ಸಿಂಬಲ್ ಏನಿದೆ ಸಿಂಬಲ್ ಬರೆದು ಟ್ರೂತ್ ಟೇಬಲ್ ಹಾಕಿ ಸೊ ಈ ಲಾನ ಎಕ್ಸ್ಪ್ಲೈನ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಪ್ರೂವ್ ಆಲ್ಜಿಬ್ರೈಕಲಿ. ಈ ಆಲ್ಜಿಬ್ರೈಕಲಿ ಪ್ರೂವ್ ಏನಿದೆ ನಾನು ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮತ್ತು ಬಂದೇ ಬರುವಂಥ ಕ್ವಶನ್ನ ಹಾಕಿದ್ದೀನಿ ನಾನು, ಆಯಿತಾ? ಅದನ್ನು ನೀವು ಗಮನಿಸಿ. ಆ ಒಂದು ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ ಅಂತ ಹೇಳಿದ್ನಲ್ಲ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಚಾಪ್ಟರು ಲಾಜಿಕ್ ಗೇಟಿಗೆ ಹೋದರೆ ಈ ಒಂದು ಚಾಪ್ಟರಿಂದ 1 ಮಾರ್ಕ್ ಮತ್ತು 2 ಮಾರ್ಕ್ ಕೇಳ್ತಾರೆ. ಇಲ್ಲಿ most of the student and ಗೇಟಿಗೆ symbol ಏನು, ಟ್ರೂತ್ ಟೇಬಲ್ ಏನು, ನ್ಯಾಂಡ್ ಗೇಟು ಪ್ರತಿಯೊಂದು ಕೂಡ ಇದರಲ್ಲಿ ಕನ್ಫ್ಯೂಸ್ ಆಗ್ತಾರೆ. ನಾನು ಒಂದು ಸಿಂಪಲ್ ಟ್ರಿಕ್ಸನ್ನ ಹೇಳ್ಕೊಟ್ಟಿದ್ದೀನಿ, ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ. ಜಸ್ಟ್ ಅದನ್ನು ಫಾಲೋ ಮಾಡಿದರೆ ಸಾಕು ನೀವು. ಯಾವುದು AND gate symbol, not gate, OR gate ಮತ್ತು ಮೂರನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ನೋಡಿ ಈ ಕ್ವಶನ್ಗಳು, realise basic gates using NAND gate only, NOR gate only, universal gates ಇದೆಯಲ್ಲ ಅದನ್ನು ಯಾವ ರೀತಿಯಾಗಿ ಡ್ರಾ ಮಾಡೋದು ಅನ್ನೋದನ್ನು ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದೀನಿ, ಚೆಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಚಾಪ್ಟರು ನಾವು ಡೇಟಾ ಸ್ಟ್ರಕ್ಚರ್ ಈ ಒಂದು ಚಾಪ್ಟರಿಂದ ನಿಮಗೆ 1 ಮಾರ್ಕ್ ಒಂದು ಕ್ವಶನು, 3 ಮಾರ್ಕ್ಸ್ ಮತ್ತು 5 ಮಾರ್ಕ್ಸು ಕ್ವಶನ್ ಬರ್ತಾ ಹೋಗುತ್ತೆ. Important what is primitive data structure ಅಂತ ಕೇಳ್ತಾರೆ, ಮತ್ತು explain different operation performed on the primitive data structure. ಇಲ್ಲಿ ನಾನು ಏನು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಅದು ನಿಮಗೆ MCQಸಲ್ಲಾದರೂ ಬರ್ಬೋದು, fill in the blanks completely ನಿಮಗೆ ಒಂದೇ ಚಾಪ್ಟರಿಂದ ಕೇಳ್ತಾರೆ. ಫಿಲ್ ಇನ್ the ಬ್ಲ್ಯಾಂಕ್ಸಿಗಾದರೂ ಬರ್ಬೋದು, 2 Marks 3 Marks ಸೆಷನಲ್ಲಾದರೂ ಬರ್ಬೋದು. ಕಾನ್ಸೆಪ್ಟನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ ಅಂತಂದ್ರೇನು? Data structure are directly operated upon the machine level instruction. Machine level instruction ಏನಿದೆ ಡೈರೆಕ್ಟಾಗಿ ಆಪ್ರೇಟ್ ಆಗೋವಂಥದ್ದನ್ನು ನಾವು ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೀವಿ. ಇದರಲ್ಲಿ ನಮಗೆ ಯಾವುದೆಲ್ಲ ಆಪ್ರೇಷನ್ಸ್ ನಾವು ಮಾಡ್ತೀವಿ ಅಂತಂದರೆ ಕ್ರಿಯೇಟ್ ಆಗಿರ್ಬೋದು, ಡೆಸ್ಟ್ರಾಯ್ ಆಗಿರ್ಬೋದು, ಸೆಲೆಕ್ಟ್ ಆಗಿರ್ಬೋದು, ಅಪ್ಡೇಟ್ ಆಪ್ರೇಷನ್ಸ್ ಎಲ್ಲ ನಾವು ಇದರಲ್ಲಿ ಮಾಡ್ತೀವಿ. ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಅಂದ್ರೇನು? ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅನ್ನೋದು ಒಂಥರ ಹೋಮೋಜಿನಿಯಸ್ ಎಲಿಮೆಂಟ್ಸ್ನ ಇಲ್ಲಿ ಒಳಗೊಂಡಿರುತ್ತೆ, ಅದನ್ನು ನಾವು ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೀವಿ. ಇಲ್ಲಿ ಏನೆಲ್ಲ ಆಪ್ರೇಷನ್ಸ್ ನಾವು ಮಾಡ್ತೀವಿ ಅಂತಂದರೆ ಟ್ರಾನ್ಸ್ಫರ್ಸಲ್ಲು, ಇನ್ಸರ್ಷನು, ಡಿಲೀಷನು, ಸರ್ಚಿಂಗು, ಸಾರ್ಟಿಂಗು, ಮರ್ಜಿಂಗ್. ಇಲ್ಲಿ ನಿಮಗೆ MCQಸಲ್ಲಿ ಏನು ಕೇಳ್ಬೋದು? The process of accessing each data item exactly once to perform some operation is called ಅಂತ ಕೇಳಿದಾಗ ನೀವೇನು ಬರಿಬೇಕು? ಟ್ರಾನ್ಸ್ವರ್ಸಿಂಗ್ ಅನ್ನೋದು ಬರಿಬೇಕು. ಸೊ ಇದ್ರದ್ದು ನಿಮಗೆ ಡೆಫಿನಿಷನ್ ಎಲ್ಲ ಗೊತ್ತಿರಬೇಕು. MCQಸು ಕೂಡ ಈಸಿಯಾಗೆ ಕೇಳ್ತಾರೆ, ಏನು ಕಷ್ಟ ಇರೋಂಥದ್ದು ಏನೂ ಇರಲ್ಲ. ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಾಗತ್ತೆ. ಸೊ ಇನ್ಸರ್ಷನ್ ಅಂತ ಅಂದರೆ ಏನು? ನೀವು ಇನ್ಸರ್ಟ್ ಮೀನ್ಸ್ ನ್ಯೂ ಡೇಟಾನ ಆ್ಯಡ್ ಮಾಡ್ತಾ ಇದ್ದೀರಾ, ಅದನ್ನು ನಾವು ಇನ್ಸರ್ಷನ್ ಅಂತ ಕರಿತೀವಿ. ಡಿಲಿಷನಲ್ಲಿ ಏನಾಗುತ್ತೆ? ಇರ್ತಕ್ಕಂಥ ಡೇಟಾ, ಎಕ್ಸಿಸ್ಟಿಂಗ್ ಇರ್ತಕ್ಕಂಥ ಡೇಟಾನ ನೀವು ರಿಮೂವ್ ಮಾಡ್ತಾ ಇದ್ದೀರಾ, ಅದನ್ನು ನಾವು ಡಿಲೀಷನ್ ಅಂತ ಕರಿತೀವಿ. ಸರ್ಚಿಂಗ್ ಅಂತ ಅಂದ್ರೇನು? ಆ ಪರ್ಟಿಕ್ಯುಲರ್ ಡೇಟಾನ ನಾವು ಲೊಕೇಶನ್ನ ಫೈಂಡ್ ಔಟ್ ಮಾಡೋದಕ್ಕೆ ನಾವು ಸರ್ಚಿಂಗ್ನ ಯೂಸ್ ಮಾಡ್ತೀವಿ. ಸಾರ್ಟಿಂಗ್ ಅಂತ ಅಂದ್ರೇನು? ಅರೇಂಜ್ಮೆಂಟ್ನ ಮಾಡೋದು. ಇನ್ನು ಅಸೆಂಡಿಂಗ್ ಆರ್ಡರಲ್ಲಾಗಿರ್ಬೋದು, ಡಿಸೆಂಡಿಂಗ್ ಆರ್ಡರಲ್ಲಾಗಿರ್ಬೋದು, ಡೇಟಾ ಐಟಮ್ಸ್ ಏನಿರುತ್ತೆ ಅದನ್ನು ನಾವು ಕರೆಕ್ಟಾಗಿ ಅರೇಂಜ್ಮೆಂಟ್ ಮಾಡೋದಕ್ಕೆ ಸಾರ್ಟಿಂಗ್ನ ಯೂಸ್ ಮಾಡ್ತೀವಿ. ಮರ್ಜಿಂಗ್ ಅಂದರೆ ಏನಿಲ್ಲಿ? ಮರ್ಜಿಂಗ್ ಅಂದರೆ ಹೆಸರಲ್ಲೇ ಹೇಳ್ತಾ ಇದೆ, ಮರ್ಜ್ ಅಂದರೆ ಕಂಬೈನ್ ಮಾಡೋದು. ಸೊ ಡೇಟಾ ಐಟಮ್ಸ್ ಏನಿರುತ್ತೆ ಅದನ್ನು ನಾವು ಕಂಬೈನ್ ಮಾಡ್ತೀವಿ, ಅಥವಾ combining of two structure to form a single structure, ಎರಡನ್ನೂ ಮರ್ಜ್ ಮಾಡಿಬಿಟ್ಟು ಒಂದನ್ನು ಮಾಡೋಂಥದ್ದು. Explain the basic operation performed on array or one dimensional array. ಇಲ್ಲಿ ಟ್ರಾನ್ಸ್ಫರ್ಸಲು, ಇನ್ಸರ್ಷನು, ಡಿಲೀಷನು, ಸರ್ಚಿಂಗ್, ಸಾರ್ಟಿಂಗ್, ಮರ್ಜಿಂಗ್ ಇದೆಲ್ಲ ಆಪರೇಷನ್ನು ನಿಮಗೆ ಒನ್ ಡೈಮೆನ್ಷನಲ್ಲಿ ಆಗುತ್ತೆ. Explain memory representation of one dimensional array, ಇದು ಇಂಪಾರ್ಟೆಂಟ್. ಒನ್ ಡೈಮೆನ್ಷನಲ್ ಅರೇದು ರೆಪ್ರೆಸೆಂಟೇಷನ್ನ ಕೇಳ್ತಾರೆ ನಿಮಗೆ. ಇದು ಆಲ್ಗರಿದಮ್ ಕೂಡ ಕೇಳ್ತಾರೆ, write an algorithm to traverse a linear array. ಬೇಕಿದ್ರೆ ನೀವು ನನಗೆ ಇದು ಆಲ್ಗರಿದಮ್ ಯಾವ ರೀತಿಯಾಗಿ ಬರಿಬೇಕು ಮ್ಯಾಮ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನಾನು ಬಂದೇ ಬರುವಂತಹ ಆಲ್ಗರಿದಮ್ನ ನಾನು ಎಕ್ಸ್ಪ್ಲೈನ್ ಮಾಡಿಕೊಡ್ತೀನಿ. ಬೈನರಿ ಸರ್ಚ್ ಮೆಥಡ್ ಏನಿದೆ ಅದು ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಇಲ್ಲಿ ನಿಮಗೆ explain the memory representation of two dimensional array ಕೇಳಿದ್ರು ಕೇಳ್ಬೋದು. ಒನ್ ಡೈಮೆನ್ಷನ್ ಅಥವಾ ಟೂ ಡೈಮೆನ್ಷನ್ದು ಕೇಳ್ತಾರೆ, ಓದ್ಕೊಂಡಿರಿ ಆಯಿತಾ. ಇಲ್ಲಿ ಅಪ್ಲಿಕೇಶನ್ಸ್ನ ಕೇಳ್ತಾರೆ, what are the applications of array, ನಾವೆಲ್ಲೆಲ್ಲಿ use ಮಾಡ್ತೀವಿ.
Arrays are used to implement other data structure such as heaps, hash tables, queue, stacks. ಅಲ್ಲೆಲ್ಲ ನಾವು ಅರೇನ ಯೂಸ್ ಮಾಡ್ತೀವಿ. Arrays are used to implement mathematical vectors and matrix. Many database include one dimensional array whose elements are recorded. ಇದ್ರದ್ದು ಅರೇದೇನಿದೆ ಅಪ್ಲಿಕೇಶನ್ಸ್ ಅಂದರೂ ಒಂದೇ, ಯೂಸಸ್ ಅಂತಂದ್ರೂ ಒಂದೇ. ಮತ್ತು ಅರೇದು ಅಡ್ವಾಂಟೇಜಸ್ಸು ಮತ್ತು ಡಿಸ್ಅಡ್ವಾಂಟೇಜಸ್ ಏನಿದೆ ಅದು ಕೂಡ ಇಂಪಾರ್ಟೆಂಟು. ಸೊ ಇವು ಮೂರು ಕೂಡ ಓದ್ಕೊಳ್ಳಿ, ಜಸ್ಟ್ ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಳ್ಳಿ ಅಥವಾ ಇಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. Next, what is stack? Explain the memory representation of stack on one dimension. ಇದು ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. Explain the different operation performed on stack. ಯಾವುದೆಲ್ಲ ಆಪ್ರೇಷನ್ ಆಗುತ್ತೆ ನಮಗೆ ಸ್ಟ್ಯಾಕಲ್ಲಿ? ಪುಷು, ಪಾಪು, ಪೀಕು, is empty, size ಅದೆಲ್ಲ ಆಪ್ರೇಷನ್ಸ್ ಆಗುತ್ತೆ. ಅಗೇನ್ ಇಲ್ಲಿ ಇದು ಇಂಪಾರ್ಟೆಂಟ್ ನಿಮಗೆ ಆಲ್ಗರಿದಮು ಪುಷು ಮತ್ತು ಪಾಪ್ದು ಸ್ಟ್ಯಾಕಲ್ಲಿ ಕೇಳೋ ಅಂಥದ್ದು 2 Marks 3 ಮಾರ್ಕ್ಸಿಗೆ ಕೇಳ್ಬೋದು. ಇಲ್ಲಿ ಅಪ್ಲಿಕೇಶನ್ಸ್ ಏನಿದೆ ಸ್ಟ್ಯಾಕ್ ಅಪ್ಲಿಕೇಶನ್ನ ತಿಳ್ಕೊಂಡಿರಿ. What is queue? Explain the different types of queue. ಇದು ಕೂಡ ಇಂಪಾರ್ಟೆಂಟ್ ಈ ಒಂದು ಚಾಪ್ಟರಲ್ಲಿ, ಓಕೆನಾ? ನೆಕ್ಸ್ಟು ಆಲ್ಗರಿದಮ್, ಅದೇ ಹೇಳಿದ್ನಲ್ಲ ನಾನು, ಆಲ್ಗರಿದಮ್ ನಿಮ್ಗೆ ಬೇಕು ಅಂತಂದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀನಿ. ಆಮೇಲೆ ಇದು ಕ್ಯೂದು ನೀವು ಅಪ್ಲಿಕೇಶನ್ನ ತಿಳ್ಕೊಂಡಿರಬೇಕು. What is link list? ಈ ಲಿಂಕ್ ಲಿಸ್ಟು ಅವೆಲ್ಲ ಏನಿದೆ ನಿಮಗೆ MCQಸಲ್ಲಿ ಬರುತ್ತೆ, ಅದ್ರದ್ದು ಬಗ್ಗೆ ಎಲ್ಲ ತಿಳ್ಕೊಂಡಿರಿ. ನೆಕ್ಸ್ಟು ಊಪ್ಸ್, ಇದರಿಂದ ನಿಮಗೆ 5 Marks ಒಂದೇ ಕ್ವಶನ್ ಬರುತ್ತೆ. Define object oriented programming, explain the characteristics of OOPS. Most important question. OOPS ಅಂದರೆ ಏನು ಅಥವಾ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮ್ ಅಂದರೆ ಏನು ಅಂತ ಕೇಳ್ತಾರೆ. ಜೊತೆಗೆ ಅದರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ನ ನೀವು ಬರಿಬೇಕಾಗುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ ಇದು. ನೆಕ್ಸ್ಟು ಇಲ್ಲಿ ಈ ಚಾಪ್ಟರಲ್ಲಿ 5 Marks ಅಲ್ವಾ, ಎಲ್ಲದನ್ನು ಓದ್ಕೊಂಡಿರಿ. Explain the advantages of object oriented programming language. ಇದ್ರದ್ದು ಅಡ್ವಾಂಟೇಜ್ ಗೊತ್ತಿರಬೇಕು, ಮತ್ತು ನಿಮಗೆ ಅಡ್ವಾಂಟೇಜ್ ಅಂತಂದರೂ ಒಂದೇ, ಮೆರಿಟ್ಸ್ ಅಂತಂದರೂ ಒಂದೇ ಆಗಿರುತ್ತೆ. ಮತ್ತು ಇದ್ರದ್ದು ನಿಮಗೆ ಡಿಮೆರಿಟ್ಸ್ ಅಂದರೂ ಒಂದೇ, ಲಿಮಿಟೇಷನ್ಸ್ ಅಂದರೂ ಒಂದೇ, ಡಿಸ್ಅಡ್ವಾಂಟೇಜು. ಇದು ಊಪ್ಸ್ದು ನಿಮಗೆ ಅಪ್ಲಿಕೇಶನ್ ಗೊತ್ತಿರಬೇಕು, ಕ್ಯಾರೆಕ್ಟರಿಸ್ಟಿಕ್ಸ್ ಗೊತ್ತಿರಬೇಕು, ಅಡ್ವಾಂಟೇಜಸ್ಸು ಮತ್ತು ಡಿಸ್ಅಡ್ವಾಂಟೇಜಸ್ಸು ಗೊತ್ತಿರಬೇಕು. ರಿಯಲ್ ಟೈಮಲ್ಲಿ ನೀವು ಊಪ್ಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ತೀರಾ ಅನ್ನೋದು ಕೂಡ ಸಮ್ಟೈಮ್ಸ್ ಕೇಳ್ತಾರೆ. ಎಲ್ಲೆಲ್ಲಿ ನೀವು ಕಂಪ್ಯೂಟರ್ ಗ್ರಾಫಿಕ್ ಅದರಲ್ಲಾದರೂ ಯೂಸ್ ಮಾಡ್ತೀರಾ, ರಿಯಲ್ ಟೈಮ್ ಸಿಸ್ಟಮಲ್ಲಿ ಯೂಸ್ ಮಾಡ್ತೀರಾ, ಮತ್ತು ಕ್ಯಾಡ್ ಸಾಫ್ಟ್ವೇರಲ್ಲಿ ಕೂಡ ಸಮ್ಟೈಮ್ಸ್ ಯೂಸ್ ಮಾಡ್ತೀರಾ. ಇದು ಕೂಡ ಇಂಪಾರ್ಟೆಂಟು ನಿಮಗೆ. ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಗೂ ಮತ್ತು ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಗೂ ಏನು ವ್ಯತ್ಯಾಸ ಇದೆ ಅಂತ ಕೇಳೇ ಕೇಳ್ತಾರೆ, ಆಯಿತಾ? ಇಂಪಾರ್ಟೆಂಟ್ ಇದು. ಆ ಚಾಪ್ಟರಲ್ಲಿ ಅಷ್ಟೇ ಇಂಪಾರ್ಟೆಂಟ್ ಕ್ವಶನ್ಸು ಬರೋದು. ನೆಕ್ಸ್ಟ್ ಫಂಕ್ಷನ್ ಓವರ್ಲೋಡಿಂಗಲ್ಲಿ ನಿಮಗೆ 1 ಮಾರ್ಕ್ ಕ್ವಶನು ಮತ್ತು 5 ಮಾರ್ಕ್ ಕ್ವಶನು ಬರುತ್ತೆ. ಪಕ್ಕ question, what is function overloading, explain with example ಅಂತ ಕೇಳಿದ್ದಾರೆ. ಫಂಕ್ಷನ್ ಓವರ್ಲೋಡಿಂಗ್ ಅಂತಂದ್ರೇನು? ಅದು ನಮಗೆ 2 or more functions ಇರಬೇಕು, ಸೇಮ್ ನೇಮ್ ಇರಬೇಕು, ಬಟ್ ಡಿಫ್ರೆಂಟ್ ಆರ್ಗ್ಯುಮೆಂಟ್ ಇರಬೇಕು. ಇಲ್ಲಿ ತುಂಬ ಸ್ಟೂಡೆಂಟ್ಸ್ ಕನ್ಫ್ಯೂಸ್ ಆಗ್ತೀರಾ. ಏನು ಹೇಳಿ, 2 or more ಫಂಕ್ಷನ್ನಿಗೆ ಎರಡಕ್ಕಿಂತ ಜಾಸ್ತಿ ಇರುವಂಥದ್ದು ಫಂಕ್ಷನ್ನಿಗೆ ಒಂದೇ ನೇಮ್ ಇರಬೇಕು, ಆದರೆ ಆರ್ಗ್ಯುಮೆಂಟ್ಸ್ ಇದೆ ಅಲ್ಲ ಅಥವಾ ಡೇಟಾ ಟೈಪ್ ಇದೆ ಅಲ್ಲ, ಅದು ಡಿಫ್ರೆಂಟ್ ಆಗಿರಬೇಕು. ಅದನ್ನು ನಾವು ಫಂಕ್ಷನ್ ಓವರ್ಲೋಡಿಂಗ್ ಅಂತ ಕರಿತೀವಿ.
ಮತ್ತು ಇದ್ರದ್ದು ಅಡ್ವಾಂಟೇಜಸ್ಸು ಮತ್ತು ಡಿಸ್ಅಡ್ವಾಂಟೇಜಸ್ಸು ಕೇಳ್ತಾರೆ ಫಂಕ್ಷನ್ ಓವರ್ಲೋಡಿಂಗ್ದು. Important question, what is inline function ಮತ್ತು ಔಟ್ಲೈನ್ ಫಂಕ್ಷನ್ ಇಂಪಾರ್ಟೆಂಟು. ಮತ್ತು ಇನ್ಲೈನ್ ಫಂಕ್ಷನ್ದು ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಕೇಳ್ತಾರೆ. What is friend function, write the characteristics of friend function. ಈ ನಾನು ಚಾಪ್ಟರ್ ವೈಸ್ ನಿಮ್ಗೆ ಏನು ಕೊಡ್ತಾ ಇದ್ದೀನಿ, ಆ ಚಾಪ್ಟರ್ ವೈಸೇ ಇಂಪಾರ್ಟೆಂಟ್ನ ಕೊಡ್ತಾ ಇರೋದು. ಮತ್ತು ಅದರಲ್ಲಿ ನಾನು ಸ್ಪೆಸಿಫಿಕ್ಕಾಗಿ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಲ್ಲ, ಮೊದಲು ಅದನ್ನು ಗಮನ ಇಟ್ಟು ಓದ್ಕೋಬೇಕಾಗತ್ತೆ. ನಂತರ ಈ ಒಂದು ವಿಡಿಯೋದಲ್ಲಿ ರಿಮೈನಿಂಗ್ ಕ್ವಶನ್ಸ್ ಏನಿದೆ ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ನಾನು ಕೊಡ್ತಿರೋದೇ ಸೆಲೆಕ್ಟೆಡು, ಅದರಲ್ಲಿ ನೀವು ಇನ್ನೂ ಸೆಲೆಕ್ಟೆಡ್ ಮಾಡಿ ಓದ್ಕೊಂಡ್ರೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕೆ ಮ್ಯಾಪ್ ಆಗಿರ್ಬೋದು, SQL commands ಆಗಿರ್ಬೋದು, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಕನ್ಸ್ಟ್ರಕ್ಟರ್ ಆ್ಯಂಡ್ ಡಿಸ್ಟ್ರಕ್ಟರ್ ಈ ಒಂದು ಚಾಪ್ಟರಿಗೆ ಬಂದರೆ ಇದು 2 Marks, 1 Marks ಮತ್ತು 5 ಮಾರ್ಕ್ಸಿಗೆ ಬರುತ್ತೆ. ಇಲ್ಲಿ ನಿಮಗೆ ಕನ್ಸ್ಟ್ರಕ್ಟರ್ ಅಂದರೆ ಏನು ಅಂತ ಕೇಳ್ತಾರೆ ಮತ್ತು ರೂಲ್ಸ್ನ ಬರಿಬೇಕಾಗುತ್ತೆ. ಕನ್ಸ್ಟ್ರಕ್ಟರ್ ಫಂಕ್ಷನ್ನ ನೀವು ರೂಲ್ಸ್ನ ಕೇಳ್ತಾರೆ. ಎಕ್ಸ್ಪ್ಲೈನ್ ಡಿಫಾಲ್ಟ್ ಕನ್ಸ್ಟ್ರಕ್ಟರ್, ಇದರಲ್ಲಿ ಟೈಪ್ಸ್ ಇದೆಯಲ್ಲ, ಆ ಟೈಪ್ಸ್ ಎಲ್ಲದೂ ಕೂಡ ಓದ್ಕೊಂಡಿರ್ಬೇಕಾಗತ್ತೆ. ಡಿಫಾಲ್ಟ್ ಆಗಿರ್ಬೋದು, ಪ್ಯಾರಾಮೀಟರೈಸ್ಡ್ ಆಗಿರ್ಬೋದು, ಕಾಪಿ ಕನ್ಸ್ಟ್ರಕ್ಟರ್ ಆಗಿರ್ಬೋದು, ಇದನ್ನು ಪ್ರತಿಯೊಂದು ತಿಳ್ಕೊಳ್ಳಿ. ಯಾವುದಾದ್ರೂ ಒಂದನ್ನು ಕೂಡ ಅವರು ಕೇಳೇ ಕೇಳ್ತಾರೆ, ಆಯಿತಾ? ನೆಕ್ಸ್ಟು ಇನ್ಹೆರಿಟೆನ್ಸಲ್ಲಿ ನಿಮಗೆ 1 ಮಾರ್ಕ್ದು 1 ಕ್ವಶನು, 5 ಮಾರ್ಕ್ಸ್ 1 ಕ್ವಶನ್ ಬರುತ್ತೆ. Important, what is inheritance, mention it advantages. ಇದು 1 ಮಾರ್ಕ್ ಮೀನ್ಸ್ 1 ಮಾರ್ಕಲ್ಲಿ ನಿಮಗೆ ಇನ್ಹೆರಿಟೆನ್ಸ್ದು ಡೆಫಿನೇಷನ್ ಕೊಟ್ಬಿಟ್ಟು ಇದೇನು ಅಂತ ಕೇಳ್ಬೋದು. ಸೊ ಅದಕ್ಕೆ ನಾನು ಇಲ್ಲಿ ಏನು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ ಅಷ್ಟನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ಓದಿ. Explain the different types of inheritance, very important questions. Different types of ನಿಮಗೆ ಗೊತ್ತಿರಬೇಕು. ಆ ಎಕ್ಸಾಮಲ್ಲಿ ನಿಮಗೆ ಸಿಂಗಲ್ ಇನ್ಹೆರಿಟೆನ್ಸ್ ಬಗ್ಗೆ ಕೇಳ್ಬೋದು, ಮಲ್ಟಿ ಲೆವೆಲ್, ಇದರಲ್ಲಿ ಒಟ್ಟು ಎಷ್ಟು ಡಿಫ್ರೆಂಟ್ ಟೈಪ್ಸ್ ಇದೆಯಲ್ಲ ಅಷ್ಟನ್ನು ಕೂಡ ತಿಳ್ಕೊಂಡಿರಿ, ಈಸಿಯಾಗಿ ಇದೆ, ಆಯಿತಾ? Next write the programming example for the single level inheritance. ನಿಮ್ಗೆ ಕೇಳ್ಬೋದು what is single level inheritance, explain with a example ಅಂತ ಕೇಳಿದಾಗ ಸಿಂಗಲ್ ಇನ್ಹೆರಿಟೆನ್ಸ್ ಅಂದರೆ ಏನು ಅಂತ ಬರಿಬೇಕು. So explain with programming example ಅಂತಂದಾಗ ಇದೇ ನೀವು ಪ್ರೋಗ್ರಾಮಿಂಗ್ ಎಕ್ಸಾಂಪಲ್ನ ಬರಿಬೇಕಾಗತ್ತೆ. ಇಲ್ಲಿ ಪಾಯಿಂಟರ್ ಚಾಪ್ಟರಿಂದ ನಿಮಗೆ 1 ಮಾರ್ಕ್ದು 1 ಕ್ವಶನು, 3 ಮಾರ್ಕ್ ಕ್ವಶನು ಬರ್ತಾ ಇದೆ. ಇಲ್ಲಿ ಡಿಫೈನ್ ಪಾಯಿಂಟರ್ ಅಂತ ಕೇಳ್ತಾರೆ. Give the syntax and example for the pointer. ಇಲ್ಲಿ ಏನಿದೆ ನಿಮಗೆ ಎಕ್ಸಾಂಪಲ್ಸ್ ಏನಿದೆ, ಈ ಎಕ್ಸಾಂಪಲ್ನ ಗಮನ ಇಟ್ಟು ಓದ್ಕೊಳ್ಳಿ. ಯಾಕಂತ ಅಂದರೆ ನಿಮಗೆ MCQಸ್ನಲ್ಲಿ ಇದ್ರ ಮೇಲೂ ಕೂಡ ಕೇಳ್ತಾರೆ. ಮತ್ತು ಪಾಯಿಂಟರ್ದು ಸಿಂಟ್ಯಾಕ್ಸ್ನ ನೆನ್ಪಿಟ್ಕೊಳ್ಳಿ, MCQಸ್ನಲ್ಲಿ ಕೂಡ ಕೇಳ್ತಾರೆ. ಮತ್ತು ಪಾಯಿಂಟರ್ದು ಅಡ್ವಾಂಟೇಜಸ್ಸು ಮತ್ತು ಡಿಸ್ಅಡ್ವಾಂಟೇಜಸ್ಸು ಗೊತ್ತಿರಬೇಕು. ಪಾಯಿಂಟರ್ ನಿಮಗೆ ಏನೆಲ್ಲ ಆಪ್ರೇಷನ್ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು ಕೂಡ ಗೊತ್ತಿರಬೇಕು. ಮತ್ತು what are the operations that cannot be performed on the pointer, ಯಾವೆಲ್ಲ ಆಪ್ರೇಷನ್ ನಮಗೆ ಪಾಯಿಂಟರಲ್ಲಿ ಆಗಲ್ಲ MCQಸಲ್ಲಿ ಕೇಳ್ತಾರೆ. ಯಾವುದು ಅಡಿಷನ್ ಆಫ್ 2 ಪಾಯಿಂಟರ್ಸ್ ನಮಗೆ ಆಗೋದಿಲ್ಲ, subtraction of 1 pointer from the another pointer ಆಗೋದಿಲ್ಲ ಈ ಒಂದು ಆಪ್ರೇಷನ್.
ನೆಕ್ಸ್ಟು ಮಲ್ಟಿಪ್ಲಿಕೇಶನ್ ಆಗೋದಿಲ್ಲ, ಡಿವಿಷನು ಆಗೋದಿಲ್ಲ. ಇದು ಇಂಪಾರ್ಟೆಂಟು, MCQಸಲ್ಲಿ ಕೇಳ್ತಾರೆ. What is array of pointer? Give example. Array of pointer ಅಂದರೆ ಗೊತ್ತಿರಬೇಕು, ಮತ್ತು ಅದ್ರದ್ದು ನಿಮಗೆ ಡೆಫಿನೇಷನ್, ಸಿಂಟ್ಯಾಕ್ಸು, ಎಕ್ಸಾಂಪಲು ಒಂದು ತಿಳ್ಕೊಂಡಿರಿ, MCQಸಲ್ಲಿ ಬರುತ್ತೆ. What is pointers to object? Give an example ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವೇನು ಮಾಡ್ತಿದ್ದೀರಾ, ಪಾಯಿಂಟಿಂಗ್, ನಾವು ಆಬ್ಜೆಕ್ಟ್ನ ಪಾಯಿಂಟಿಂಗ್ ಮಾಡೋದನ್ನು ನಾವು ಪಾಯಿಂಟರ್ಸ್ ಟು the object ಅಂತ ಕರಿತೀವಿ ನಾವು, ಆಯಿತಾ? ಇಲ್ಲಿ difference between static memory allocation, dynamic memory allocation sometimes ಕೇಳ್ತಾರೆ, ಓದ್ಕೊಂಡಿರಿ. Explain the use of new and delete operation in pointers. ಇದು ನಿಮಗೆ MCQಸಲ್ಲಿ ಕೇಳ್ಬೋದು. ನ್ಯೂ ಮತ್ತು ಡಿಲೀಟು ಕಾನ್ಸೆಪ್ಟನ್ನ ಚೆನ್ನಾಗಿ ತಿಳ್ಕೊಂಡಿರಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಇರ್ತಕ್ಕಂಥದ್ದೇ most important question. Previous year question ಪೇಪರಲ್ಲಿ ರಿಪೀಟ್ ಆಗಿರೋಂಥ ಕ್ವಶನ್ಗಳನ್ನ ತೆಗೆದ್ಬಿಟ್ಟು ಚಾಪ್ಟರ್ ವೈಸು ನಿಮಗೆ ಮಾಡಿಕೊಟ್ಟಿರೋದು. ಸೊ ಮತ್ತೆ ಇದರಲ್ಲಿ ನೀವು ಸೆಲೆಕ್ಟೆಡ್ ಮಾಡಿಕೊಂಡು ಓದ್ಕೋಬೇಡಿ, ಓಕೆನಾ? ನೆಕ್ಸ್ಟು ಡೇಟಾ ಫೈಲ್ ಹ್ಯಾಂಡ್ಲಿಂಗ್. ಈ ಒಂದು ಚಾಪ್ಟರಿಂದ ನಿಮಗೆ what is stream, explain C++ if and of stream ಅಂತ ಕೇಳ್ತಾರೆ. What is file important, write the type, explain the types of file ಅಂತ ಕೇಳ್ತಾರೆ. ಅಥವಾ what is file, write the difference between text file ಮತ್ತು ಬೈನರಿ ಫೈಲ್ ಅಂತ ಕೇಳ್ತಾರೆ. Important question. Explain the file opening method in C++. ಯಾವ ರೀತಿಯಾಗಿ ನೀವು ಫೈಲ್ ಓಪನ್ ಮಾಡ್ತೀರಾ C++ಲ್ಲಿ ಅಂತ ಕೇಳ್ತಾ ಇರೋದು ಇಂಪಾರ್ಟೆಂಟ್ ಆಗಿರುತ್ತೆ, ಓದ್ಕೊಳ್ಳಿ. Explain file mode parameters in C++. ಯಾವುದೆಲ್ಲ ಮೋಡ್ ಇದೆ ಅದನ್ನು MCQಸಲ್ಲಿ ಬರುತ್ತೆ. ಇಲ್ಲಿ ಡಿಫ್ರೆನ್ಷಿಯೇಟ್ನ ಕೇಳ್ತಾರೆ, ಇದನ್ನು ಇಂಪಾರ್ಟೆಂಟು ಓದ್ಕೊಂಡಿರಿ. ಗೆಟ್ಟು, ಗೆಟ್ ಲೈನು ಮತ್ತು ಪುಟ್ಟಿಗೆ ಏನು ಡಿಫ್ರೆನ್ಸ್ ಇದೆ ಅದನ್ನು ತಿಳ್ಕೊಂಡಿರಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟು. ರೀಡ್ ರೈಟ್ ಯಾವುದು ಬೈನರಿ ಫೈಲಲ್ಲಿ ರೀಡ್ ಮತ್ತು ರೈಟ್ ಇದೆಯಲ್ಲ, ಇಂಪಾರ್ಟೆಂಟು, ಓದ್ಕೊಂಡಿರಿ. ಸೊ ಎರಡೆರಡು ಲೈನು, ಮೂರು ಮೂರು ಲೈನ್ ಇದೆ, ತುಂಬ ಏನು ಕಷ್ಟ ಆಗೋದಿಲ್ಲ, ನೀಟಾಗಿ ಓದ್ಕೊಂಡ್ರೆ ಇನ್ನೂ ಕೂಡ ಟೈಮ್ ಇದೆ ನಿಮಗೆ. Explain the file pointers in C++ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ explain the purpose of seek direction in C++ data file handling, explain the basic operation. ಈ ಬೇಸಿಕ್ ಆಪರೇಷನ್ ಇದೆಯಲ್ಲ, ಇದು ಇಂಪಾರ್ಟೆಂಟು, MCQಸಲ್ಲಿ ಬರುತ್ತೆ. ನೆಕ್ಸ್ಟ್ ಡೇಟಾ ಬೇಸ್ ಕಾನ್ಸೆಪ್ಟು ಕಂಪ್ಲೀಟಾಗಿ ಈ ಒಂದು ಚಾಪ್ಟರಿಂದನೇ ನಿಮಗೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಕೇಳ್ತಾರೆ. ಮತ್ತು 2 Marks ಮತ್ತು 3 Marks ಕ್ವಶನ್ಸು ಈ ಚಾಪ್ಟರಿಂದ ಬರುತ್ತೆ. ಸೊ ಹಾಗಾಗಿ ನಿಮಗೆ ಫಿಲ್ ಇನ್ the blanks ನಾನು ಈಗಾಗಲೇ ಅಪ್ಲೋಡ್ ಮಾಡಿಕೊಟ್ಟಿದ್ದೀನಿ. ಪ್ರತಿಯೊಂದು ವೀಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ, ಆಯಿತಾ? ಇಲ್ಲಿ ಡೇಟಾ ಅಂದ್ರೇನು? ಕಲೆಕ್ಷನ್ ಆಫ್ ರಾ ಫ್ಯಾಕ್ಟ್ಸ್ನ ನಾವು ಡೇಟಾ ಅಂತ ಕರಿತೀವಿ. ಇನ್ಫಾರ್ಮೇಷನ್ ಅಂತಂದ್ರೇನು? ಪ್ರೊಸೆಸ್ ಆಗಿರೋಂಥ ಡೇಟಾನ ನಾವು ಇನ್ಫಾರ್ಮೇಷನ್ ಅಂತ ಕರಿತೀವಿ. ಫೈಲ್ ಅಂತಂದರೆ it is a basic storage unit, computer ಸಿಸ್ಟಮಲ್ಲಿ ಒಂದು ಬೇಸಿಕ್ ಸ್ಟೋರೇಜ್ ಯೂನಿಟ್ ಅಂತ ಕರಿತೀವಿ. ಡೇಟಾ ಬೇಸ್ ಅಂತಂದ್ರೇನು? ಕಲೆಕ್ಷನ್ ಆಫ್ ಏನು data organised in a way that can be easily access. ನಾವು ಅದೊಂದು ಏನು ಅಂತ ಹೇಳ್ಬೋದು, ಒಂದು ಅರೇಂಜ್ಮೆಂಟ್ನ ಮಾಡಿರ್ತೀವಿ ಡೇಟಾನ ಈಸಿಯಾಗಿ ಆಕ್ಸೆಸ್ ಆಗೋದಕ್ಕೆ ಮತ್ತು ಮ್ಯಾನೇಜ್ ಮಾಡೋದಕ್ಕೆ, ಅಪ್ಡೇಟ್ ಮಾಡೋದಕ್ಕೆ, ಓಕೆನಾ? DBMS important. ಇದು ಸಾಫ್ಟ್ವೇರು. ಇಲ್ಲಿ ನಾವು ಕ್ರಿಯೇಷನು, ಡೆಫಿನೇಷನ್ನು, ಮ್ಯಾನಿಪುಲೇಷನ್ ಆಫ್ ಡೇಟಾಬೇಸ್ನ ಅಲೋ ಮಾಡುತ್ತೆ. ನೆಕ್ಸ್ಟ್ ಟೇಬಲ್ಸ್ ಅಂತಂದರೆ it is a collection of data elements ಅಂತ ಕರಿತೀವಿ. ಇಷ್ಟೇನಿದೆ ಇದು ಇಂಪಾರ್ಟೆಂಟ್ ಕಾನ್ಸೆಪ್ಟು, MCQಸಲ್ಲಿ, ಸಾರಿ, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಬರೋ ಸಾಧ್ಯತೆ ತುಂಬ ಇರುತ್ತೆ. ಇಲ್ಲಿ explain the applications of database. ಎಲ್ಲೆಲ್ಲಿ ನೀವು ಡೇಟಾಬೇಸ್ ಯೂಸ್ ಮಾಡ್ತೀರಾ? ಬ್ಯಾಂಕಿಂಗಲ್ಲಿ, ರೈಲ್ವೆ ಆ್ಯಂಡ್ ಏರ್ಲೈನ್ಸಲ್ಲಿ, ಕಾಲೇಜಸ್ಸಲ್ಲಿ, ಟೆಲಿಕಮ್ಯುನಿಕೇಷನ್, ಸೇಲ್ಸ್, ಮ್ಯಾನುಫ್ಯಾಕ್ಚರ್. ಕಾಲೇಜಲ್ಲಾದರೆ ನೀವು ಪ್ರತಿಯೊಬ್ಬರು ಸ್ಟೂಡೆಂಟ್ದು ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನು ಎಲ್ಲ ಕೂಡ ಸ್ಟೋರ್ ಮಾಡಿಟ್ಟಿರ್ತಾರೆ. ಇನ್ನು ಆಫೀಸಲ್ಲಿ ಅಲ್ಲಿ ಅಂತಾದರೆ ಎಂಪ್ಲಾಯಿದು ಸ್ಯಾಲ್ರಿ ಆಗಿರ್ಬೋದು, ಅವ್ರದ್ದು ಡೇಟಾ ಆಗಿರ್ಬೋದು, ಅದನ್ನು ಕೂಡ ಅಲ್ಲಿ ಇದು ಮಾಡಿರ್ತಾರೆ. ಇನ್ನು ಟೆಲಿಕಮ್ಯುನಿಕೇಷನಲ್ಲಿ ನಿಮ್ಮ ಕಾಲ್ಸ್ಗಳನ್ನ ಸಮ್ಟೈಮ್ಸು ರೆಕಾರ್ಡಿಂಗ್ ಕೂಡ ಮಾಡಿರ್ತಾರೆ ಅವ್ರಿಗೆ ಪರ್ಪೋಸ್ ಇತ್ತು ಅಂತ ಅಂದರೆ. ಸೊ ಇದೆಲ್ಲ ನಿಮಗೆ ಡೇಟಾಬೇಸ್ದು ಅಪ್ಲಿಕೇಶನ್ಸ್ ಆಗಿರುತ್ತೆ. ಇಲ್ಲಿ ಮ್ಯಾನ್ಯುಯಲ್ ಡೇಟಾ ಪ್ರೊಸೆಸಿಂಗ್ ಮತ್ತು ಎಲೆಕ್ಟ್ರಾನಿಕ್ ಡೇಟಾ ಪ್ರೊಸೆಸಿಂಗ್ದು ಡಿಫ್ರೆನ್ಸ್ನ ಕೇಳ್ತಾರೆ. ಇಲ್ಲಿ mention the steps of data processing cycle. Data processing ಸೈಕಲಲ್ಲಿ ಯಾವುದೆಲ್ಲ ಸ್ಟೆಪ್ಸ್ ಇದೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು DBMSದು ಡಿಫ್ರೆಂಟ್ ಡೇಟಾ ಟೈಪ್ಸ್ನ ಬರಿಬೇಕಾಗುತ್ತೆ. Give the features of database, give the example for database important. MCQಸಲ್ಲಾದರೂ ಕೇಳ್ಬೋದು, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಾದರೂ ಕೇಳ್ಬೋದು. MySQL, Oracle, Microsoft SQL server, IBM ಇವೆಲ್ಲ ನಿಮಗೆ ಡೇಟಾಬೇಸ್ಗೆ ಎಕ್ಸಾಂಪಲ್ ಆಗಿರುತ್ತೆ. Explain the level of data abstraction, explain the database user ಅಂತ ಕೇಳಿದ್ದಾರೆ. What is data independence important, data independence ಮತ್ತು ಈ ಟೈಪ್ಸ್ ಕೂಡ important. Explain serial file organisation important, fill in the ಬ್ಲ್ಯಾಂಕ್ಸಲ್ಲಿ ಕೇಳೋ ಸಾಧ್ಯತೆ ತುಂಬ ಇರುತ್ತೆ. ಡೈರೆಕ್ಟ್ ಆಕ್ಸೆಸ್ ಫೈಲ್ ಆರ್ಗನೈಸೇಷನ್ ಇದು ಕೂಡ ಇಂಪಾರ್ಟೆಂಟ್ MCQಸಲ್ಲಿ, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ. ಐಸ್ಯಾಮು ಕೂಡ important. Random access method in file organisation, explain DBMS architecture ಕೇಳ್ಬೋದು sometimes. Explain data models of DBMS, data models ಕೂಡ ಕೇಳ್ಬೋದು ನಿಮಗೆ. ಇದು ಇಂಪಾರ್ಟೆಂಟು. ER diagram, ಅದ್ರ ಸಿಂಬಲ್ಸು ಏನೆಲ್ಲ ಐಡೆಂಟಿಫೈ ಮಾಡುತ್ತೆ ಅನ್ನೋದು ಕೇಳ್ತಾರೆ MCQಸಲ್ಲಿ. ಮತ್ತು various relation keys, relation keys ಯಾವ್ದ್ಯಾವುದು ಅದು ಇಂಪಾರ್ಟೆಂಟು, ಕನ್ಫ್ಯೂಸ್ ಆಗಬೇಡಿ, ರಿಲೇಷನ್ ಕೀಸು ನೆನಪಲ್ಲಿ ಇಟ್ಕೊಳ್ಳಿ. What is data warehouse, mention its components. ಮತ್ತು ಇದ್ರದ್ದು ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು, ಡೇಟಾ ವೇರ್ಹೌಸ್ದು ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಗೊತ್ತಿರಬೇಕು. What is data mining important, mention its phase, ಅದು ಕೂಡ ಇಂಪಾರ್ಟೆಂಟ್. ಇನ್ನು SQL ಈ ಚಾಪ್ಟರಿಗೆ ಬಂದರೆ ಇದರಲ್ಲಿ ಒಂದು 5 ಮಾರ್ಕ್ಸ್ದು ಆರ್ಟ್ ಕ್ವಶನ್ನ ಕೇಳ್ತಾರೆ, ಮತ್ತು 1 ಮಾರ್ಕು 2 ಮಾರ್ಕ್ ಇದೆ. SQL ಅಂದರೆ ಏನು, ಕ್ಲಾಸಿಫಿಕೇಷನ್ ಆಫ್ ಕಮೆಂಟ್ಸ್ ಏನು ಅಂತ ಕೇಳ್ತಾರೆ. SQL ಅಂತಂದರೆ ಅದು ಸ್ಟ್ರಕ್ಚರ್ಡ್ ಕ್ವೆರಿ ಲ್ಯಾಂಗ್ವೇಜ್ ಆಗಿರುತ್ತೆ, ಆಯಿತಾ. ಅದು open industry is an open industry standard language used to query database. DDL full form ಕೇಳ್ತಾರೆ, ಅದನ್ನು ಬರಿಬೇಕು ನೀವು. ಇದು ಕ್ಲಾಸಿಫಿಕೇಷನ್. ನೆಕ್ಸ್ಟ್ ಅದಾದಮೇಲೆ explain the classification of SQL commands. ನಾವು ಕ್ಲಾಸಿಫೈ ಮಾಡೋದಾದರೆ DDL ಇದೆ, DML ಇದೆ, DQL ಇದೆ, DCL. ಇದು ಪ್ರತಿಯೊಂದ್ರದ್ದು ಕೂಡ ನೀವು ಫುಲ್ ಫಾರ್ಮ್ನ ತಿಳ್ಕೊಂಡಿರ್ಬೇಕಾಗುತ್ತೆ. Explain SQL data types. SQL data types ಯಾವುದು? ನಮಗೆ number, char, varchar, date and time. ನಂಬರಲ್ಲಿ ನಾವೇನು ಮಾಡ್ತೀವಿ, use to store the numerical values. ಇದರಲ್ಲಿ ಬರೀ ನಾವು ನ್ಯೂಮರಿಕಲ್ ವ್ಯಾಲ್ಯೂಸ್ ಮಾತ್ರ ಸ್ಟೋರ್ ಮಾಡ್ತೀವಿ. ಕ್ಯಾರಲ್ಲಿ ಏನು ಮಾಡ್ತೀವಿ ನಾವು, ಫಿಕ್ಸ್ಡು ಮತ್ತು ಇದರಲ್ಲಿ ನಾನ್ ಯೂನಿಕೋಡ್ ಕ್ಯಾರೆಕ್ಟರಿಸ್ಟಿಕ್ಸ್ನ ನಾವು ಸ್ಟೋರ್ ಮಾಡ್ತೀವಿ ಕ್ಯಾರಲ್ಲಿ. ಈ ವ್ಯಾರ್ ಕ್ಯಾರಲ್ಲಿ ನಾವೇನು ಮಾಡ್ತೀವಿ? It is used to store the variable length non Unicode data. ಇದರಲ್ಲಿ ನಿಮಗೆ ನಂಬರ್ಸ್ ಆದರೂ ಬರ್ಬೋದು, ಆಲ್ಫಾಬೆಟ್ಸ್ ಆದರೂ ಬರ್ಬೋದು ವಾರ್ಕ್ಯಾರಲ್ಲಿ. ಇನ್ನು ಡೇಟ್ ಆ್ಯಂಡ್ ಟೈಮಲ್ಲಿ it is used to state the date and time in columns. ಇದು MCQಸಲ್ಲಿ ನಿಮಗೆ ಕೇಳ್ಬೋದು. Explain the arithmetic operation in SQL. SQLಲ್ಲಿ arithmetic operation ಹೇಗಾಗುತ್ತೆ ಅನ್ನೋದು ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಮತ್ತು ಇಲ್ಲಿ ರಿಲೇಷನ್ ಅಥವಾ ಕಂಪ್ಯಾರಿಸನ್ನು ಯಾವ ರೀತಿಯಾಗಿ ಆಗುತ್ತೆ ಅನ್ನೋದು ಕೂಡ important. Explain the logical operators available in SQL. SQLಲ್ಲಿ logical operators ಯಾವುದೆಲ್ಲ ಇದೆ? All, and, any, between, exist, in, link, not, or, unique, ಇದೆಲ್ಲ ನಿಮಗೆ ಲಾಜಿಕಲ್ ಆಪರೇಟರ್ಸ್ ಆಗಿ SQLಲ್ಲಿ ನೀವು ಆಪ್ರೇಟ್ ಮಾಡ್ತೀರಾ. With a syntax and explain DDL command. DDL command ನೀವು with a example and syntax explain ಮಾಡಬೇಕು. ಕಮೆಂಟ್ಸ್ ಇದೆಯಲ್ಲ, SQL commands ಇದೆಯಲ್ಲ, DDL ಆಗಿರ್ಬೋದು, DML ಆಗಿರ್ಬೋದು, DQL ಆಗಿರ್ಬೋದು, ಅದ್ರ ಪ್ರತಿಯೊಂದು ಕೂಡ ಏನು ಫುಲ್ ಫಾರ್ಮ್ನ ತಿಳ್ಕೊಂಡು ಅದ್ರದ್ದು ಸಿಂಟ್ಯಾಕ್ಸು ಎಕ್ಸಾಂಪಲ್ನು ತಿಳ್ಕೊಂಡಿರಿ. ಯಾವುದಾದ್ರೂ ಒಂದು ಕೇಳ್ತಾರೆ ಇಲ್ಲಿ, ಆಯಿತಾ? ಇಲ್ಲಿ ಆರ್ಡರ್ ಬೈ ಮತ್ತು ಗ್ರೂಪ್ ಬೈದು ಡಿಫ್ರೆನ್ಸ್ನ ಕೇಳ್ತಾರೆ. ಸಿಂಟ್ಯಾಕ್ಸ್ ಗೊತ್ತಿರಲಿ, ಎಕ್ಸಾಂಪಲ್ ಗೊತ್ತಿರಲಿ. ಸೊ ನಿಮಗೆ ಇದ್ರಲ್ಲಿ ಕೇಳಿಲ್ಲ ಅಂದರೆ MCQಸಲ್ಲಿ ಕೇಳ್ತಾರೆ. ಗ್ರೂಪ್ ಫಂಕ್ಷನ್ಸ್ ಯಾವುದು? ಕೌಂಟು, ಮ್ಯಾಕ್ಸು, ಮಿನ್ನು, ಅವರೇಜು, ಸಮ್, ಇದೆಲ್ಲ ಏನು SQLದು ಗ್ರೂಪ್ ಫಂಕ್ಷನ್ಸ್ ಆಗಿರುತ್ತೆ. ಬಿಲ್ಟ್ ಇನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಥವಾ ಟೆಕ್ಸ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುದು? ಇಲ್ಲಿ ಲೋಯರು, ಅಪ್ಪರು, ಲೆಂತ್ ಇದೆಲ್ಲ ನಮಗೆ built in SQL built in. ಇನ್ನು ನೆಟ್ವರ್ಕಿಂಗ್ ಕಾನ್ಸೆಪ್ಟಿಗೆ ಬಂದರೆ ಇಲ್ಲಿ ನಮಗೆ what is networking ಅಂತ ಕೇಳ್ತಾರೆ. Explain the goals of networking ಅಂತ ಕೇಳ್ತಾರೆ. What are the needs of networking ಅಂತ ಕೇಳ್ತಾರೆ. Explain the server and its type, ಇದು important. Write the difference between LAN, WAN, WAN ಅಥವಾ what is LAN explain ಅಂತ ಕೇಳ್ತಾರೆ. ಇಂಪಾರ್ಟೆಂಟು, ಮೂರು ಕೂಡ ಓದ್ಕೊಂಡಿರಿ. ಮತ್ತು ಎಕ್ಸ್ಪ್ಯಾಂಡಲ್ಲೂ ಕೂಡ ಕೇಳ್ತಾರೆ. ಲ್ಯಾನ್ ಅಂದರೆ ಏನು? ಲೋಕಲ್ ಏರಿಯಾ ನೆಟ್ವರ್ಕು. ಮ್ಯಾನ್ ಅಂದರೆ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕು. ವ್ಯಾನ್ ಅಂತಂದರೆ ವೈಡ್ ಏರಿಯಾ ನೆಟ್ವರ್ಕ್ ಅಂತ ಗೊತ್ತಿರಬೇಕು. What is network topology? Explain briefly. So what is network topology ಕೇಳ್ತಾರೆ. ಅದರಲ್ಲಿ ಯಾವುದಾದ್ರೂ ಇದೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಬಸ್ ಆಗಿರ್ಬೋದು, ಮೆಶು ಆಗಿರ್ಬೋದು, ಟ್ರೀ ಆಗಿರ್ಬೋದು, ಟೋಪೊಲಜಿ ಎಕ್ಸ್ಪ್ಲೈನ್ ಮಾಡಬೇಕು. ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದರೆ ಅದನ್ನು ಅಂದರೆ ಸ್ಟಾರ್ ಟೋಪೊಲಜಿ ಅಂದರೆ ಏನು ಬರಿಬೇಕು, ಅದ್ರದ್ದು ಅಡ್ವಾಂಟೇಜ್ ಏನಿದೆ, ಡಿಸ್ಅಡ್ವಾಂಟೇಜ್ ಏನಿದೆ, ಅಪ್ಲಿಕೇಶನ್ಸ್ ಏನಿದೆ, ಅಷ್ಟನ್ನು ಬರಿಬೇಕು. ಅಥವಾ ಎನಿ ಟು ಎಕ್ಸ್ಪ್ಲೈನ್ ಅಂತಲೂ ಕೂಡ ಕೇಳ್ತಾರೆ. What are communication modes? Explain. Communication mode ಇದು ನಿಮಗೆ ಹಾಫ್ ಡೂಪ್ಲೆಕ್ಸು ಮತ್ತು ಫುಲ್ ಡೂಪ್ಲೆಕ್ಸ್ ಏನಿದೆ ನಿಮಗೆ 3 ಮಾರ್ಕ್ಸಲ್ಲಿ ಬರ್ಬೋದು, MCQಸಲ್ಲೂ ಕೂಡ ಬರುತ್ತೆ, ಆಯಿತಾ? Give one example for half duplex ಅಂತ ಕೇಳ್ಬೋದು. ಅಥವಾ ಇಲ್ಲಿ radio and television are example for ಅಂತ ಕೇಳ್ಬೋದು. ರೇಡಿಯೋ ಆ್ಯಂಡ್ ಟೆಲಿವಿಷನ್ ಯಾವುದು ನಿಮಗೆ ಹಾಫ್ ಡೂಪ್ಲೆಕ್ಸಿಗೆ ಎಕ್ಸಾಂಪಲ್ ಆಗಿರುತ್ತೆ. ಮೊಬೈಲು ಮತ್ತು ಟೆಲಿಫೋನು ಅದೇನಾಗಿರುತ್ತೆ? ಫುಲ್ ಡೂಪ್ಲೆಕ್ಸಿಗೆ ಎಕ್ಸಾಂಪಲ್ ಆಗಿರುತ್ತೆ. ಈ ವಾಕಿ ಟಾಕಿ ಅವೆಲ್ಲ, ಆಯಿತಾ? ಅದನ್ನು ನೀವು ತಿಳ್ಕೊಳ್ಳಿ. ಇದು ಕೂಡ ಇಂಪಾರ್ಟೆಂಟು. ಸರ್ಕ್ಯೂಟ್ ಸ್ವಿಚಿಂಗ್ ಯಾವಾಗಲೂ ಕೇಳ್ತಾರೆ. ಇವು ಮೂರದು ಡಿಫ್ರೆನ್ಸ್ ಗೊತ್ತಿರಲಿ. ಸರ್ಕ್ಯೂಟ್ ಸ್ವಿಚಿಂಗ್ ಅಂದರೆ ಏನು, ಮೆಸೇಜ್ ಸ್ವಿಚಿಂಗು, ಪ್ಯಾಕೆಟ್ ಸ್ವಿಚಿಂಗ್, ಇದು 3 ಟೈಪ್ಸ್ ಆಫ್ ಸ್ವಿಚಿಂಗ್ ಟೆಕ್ನಿಕ್ಸ್ ಇರೋವಂಥದ್ದು. ಆಮೇಲೆ ಎಕ್ಸ್ಪ್ಲೈನ್ the network device ಅಂತ ಕೇಳ್ತಾರೆ. ಯಾವುದೆಲ್ಲ ನೆಟ್ವರ್ಕ್ ಡಿವೈಸ್ ಇದೆ ತಿಳ್ಕೊಂಡಿರಿ, ಆಯಿತಾ? What is computer virus important, MCQಸಲ್ಲಿ ಕೇಳ್ತಾರೆ.
Next explain the terms. Explain the terms ಇದೇನಿದೆ important. Apparent ಅಂದ್ರೇನು, HTTP ಅಂದ್ರೇನು, TCP, slip ಇದೆಲ್ಲ ತಿಳ್ಕೊಂಡಿರಿ ಫುಲ್ ಫಾರ್ಮ್ನ. What is network security, explain the protection methods ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಚಾಪ್ಟರ್ನ ನಾವು ನೋಡೋದಾದರೆ ಇಂಟರ್ನೆಟ್ ಆ್ಯಂಡ್ ಓಪನ್ ಸೋರ್ಸ್ ಕಾನ್ಸೆಪ್ಟಲ್ಲಿ 1 ಮಾರ್ಕ್ ಮತ್ತು 3 ಮಾರ್ಕ್ ಬರುತ್ತೆ. ಡೆಫಿನಿಷನ್ ಏನಿದೆ ಇದೆಲ್ಲ ಇಂಪಾರ್ಟೆಂಟು, ಇದನ್ನು ಪ್ರತಿಯೊಂದು ಕೂಡ ಓದ್ಕೊಳ್ಳಿ, MCQಸಲ್ಲಿ ಖಂಡಿತ ಬಂದೇ ಬರುತ್ತೆ. What is e commerce and write its types ಅಂತ ಕೇಳ್ತಾರೆ. ಇ ಕಾಮರ್ಸ್ ಅಂದರೆ ಏನು, ಯಾವುದೆಲ್ಲ ಟೈಪ್ಸ್ ಇದೆ ಅದನ್ನು ಬರಿಬೇಕು. ಅಡ್ವಾಂಟೇಜ್ ಏನು ಕೇಳ್ತಾರೆ, ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಮತ್ತು ಸರ್ವೀಸು ಕೇಳ್ತಾರೆ ಇ ಕಾಮರ್ಸ್ ಅಷ್ಟೇ ಈ ಚಾಪ್ಟರಿಂದ. ಇನ್ನು ವೆಬ್ ಡಿಸೈನಿಂಗ್ ಬಂದರೆ 1 ಮಾರ್ಕು ಮತ್ತು 3 ಮಾರ್ಕ್ ಇರುತ್ತೆ. ಇದರಲ್ಲಿ ಟೆಕ್ಸ್ಟ್ ಫಾರ್ಮೇಟಿಂಗ್ ಟ್ಯಾಗ್ಸ್ ಯಾವ್ದ್ಯಾವ್ದಿದೆ ಇದನ್ನೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್ ಜನರಲ್ ಸ್ಟ್ರಕ್ಚರ್ ಆಫ್ HTMLನ ಕೇಳಿದರೆ ಜನರಲ್ ಸ್ಟ್ರಕ್ಚರ್ ಈಸಿ. ನಾನು ನಿಮಗೆ ಲ್ಯಾಬ್ದು ಪ್ರೋಗ್ರಾಮ್ ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದೆನಲ್ಲ, ಅದರಲ್ಲಿ ಕಂಪ್ಲೀಟಾಗಿ ಡೀಟೇಲ್ನ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಥವಾ ಚಾನಲ್ಗೆ ವಿಸಿಟ್ ಮಾಡಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ. ವೆಬ್ ಹಾಸ್ಟಿಂಗ್ ಮತ್ತು ಟೈಪ್ಸ್ನ ಕೇಳ್ತಾರೆ, ವೆಬ್ ಸ್ಕ್ರಿಪ್ಟಿಂಗ್ ಮತ್ತು ಟೈಪ್ಸು ಕೂಡ ಕೇಳ್ತಾರೆ, ತಿಳ್ಕೊಂಡಿರಿ. ಸೊ ಇಷ್ಟು ನಾನು ಯಾವ್ದ್ಯಾವುದು ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ, ಮೊದಲು ಅದನ್ನು ಗಮನ ಇಟ್ಟು ಓದಿ, ನಂತರ ರಿಮೈನಿಂಗ್ ಕ್ವಶನ್ಸ್ ಏನಿದೆ ಅಷ್ಟನ್ನು ಓದ್ಕೊಂಡ್ರೆ ಖಂಡಿತ ಒಳ್ಳೆ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಮೀನ್ಸ್ ಏನು ಬೇಕು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಅಪ್ಲೋಡ್ ಮಾಡಿಕೊಡ್ತೀನಿ. ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.